ನೀವು ಪಬ್ಲಿಕ್ ಲೈಫ್ನಲ್ಲಿ ಮತ್ತು ಪರ್ಸನಲ್ ಲೈಫ್ನಲ್ಲಿ ಸರಿಯಾಗಿ ಇರಬೇಕಾದದ್ದು ಜವಾಬ್ದಾರಿ.
ಕುಡಿದು ಟೈಟ್ ಆಗಿ ರಸ್ತೆಯಲ್ಲೇ ತೂರಾಟ. ಎಣ್ಣೆ ಏಟಲ್ಲಿ ನೆಟ್ಟಗೆ ನಿಲ್ಲೋಕು ಆಗದೆ ಕಾರಿಗೆ ಒರಗಿ ಪರದಾಟ. ಕೊನೆಗೆ ನಿಲ್ಲೋಕು ಆಗದೆ ರಸ್ತೆ ಬದಿಯಲ್ಲೇ ಜಾರಿಕೊಂಡು ಪೇಚಾಟ. ನಶೆ ತಲೆಗೆ ಏರಿದ್ರಿಂದ ರಸ್ತೆಯಲ್ಲೇ ವಾಂತಿ ಮಾಡಿ ನರಳಾಟ. ಹೀಗೆ ಕುಡಿದು ಟೈಟ್ ಆಗಿ ರಸ್ತೆಯಲ್ಲಿ ತೂರಾಡಿ ಸಾರ್ವಜನಿಕವಾಗಿ ಅಸಹ್ಯವಾಗಿ ನಡೆದುಕೊಂಡ ಈ ವ್ಯಕ್ತಿ ಯಾರು ಗೊತ್ತಾ? ಅವರೇ ಸೋ ಕಾಲ್ಡ್ ರಾಷ್ಟ್ರೀಯವಾದಿ ಪತ್ರಕರ್ತ, ಸುವರ್ಣ ನ್ಯೂಸ್ನ ಸಂಪಾದಕ ಮತ್ತು ಸುದ್ದಿ ನಿರೂಪಕ ಅಜಿತ್ ಹನುಮಕ್ಕನವರ್. ಟಿವಿ ಪರದೆಯಲ್ಲಿ ಕೂತು ಎಲ್ಲದಕ್ಕೂ ಅಸಹ್ಯ, ಅನಾಗರಿಕ ಅನ್ನೋ ಈ ಅಜಿತ್ ಅವರೇ ಇಲ್ಲಿ ಏನೆಲ್ಲ ಅಸಹ್ಯ ಮಾಡಿದ್ದಾರೆ, ಹೇಗೆ ಅನಾಗರಿಕನಂತೆ ವರ್ತಿಸಿದ್ದಾರೆ ನೋಡಿ.
ನೀವು ಪಬ್ಲಿಕ್ ಲೈಫ್ನಲ್ಲಿ ಮತ್ತು ಪರ್ಸನಲ್ ಲೈಫ್ನಲ್ಲಿ ಸರಿಯಾಗಿ ಇರಬೇಕಾದದ್ದು ಜವಾಬ್ದಾರಿ.
ಕೆಲ ದಿನಗಳ ಹಿಂದೆ ಬೆಂಗಳೂರಿನ ಪಬ್ಬೊಂದರಲ್ಲಿ ಕಂಠಪೂರ್ತಿ ಕುಡಿದಿದ್ದ ಅಜಿತ್ ಹನುಮಕ್ಕನವರ್ ಬಳಿಕ ರಸ್ತೆಯಲ್ಲೇ ತೂರಾಡಿದ್ದಾರೆ. ತನ್ನ ಕಾರಿನ ಬಳಿಗೆ ಅಡ್ಡಾದಿಡ್ಡಿ ನಡ್ಕೊಂಡು ಹೋಗಿದ್ದಾರೆ. ಅಲ್ಲಿ ನಿಲ್ಲೋಕಾಗ್ದೆ ಕಾರ್ ಮೇಲೆ ಒರಗಿಕೊಂಡಿದ್ದಾರೆ. ಆ ಬಳಿಕ ರಸ್ತೆ ಬದಿಗೆ ಜಾರಿಕೊಂಡಿದ್ದಾರೆ. ಅಲ್ಲೇ ವಾಂತಿಯೂ ಮಾಡಿದ್ದಾರೆ. ಬಳಿಕ ಎದ್ದು ಬಂದು ಕುಡಿದ ನಶೆಯಲ್ಲೇ ಕಾರು ಚಲಾಯಿಸಿಕೊಂಡು ಹೋಗಿದ್ದಾರೆ. ಇದು ಪಕ್ಕಾ ಡ್ರಂಕ್ ಅಂಡ್ ಡ್ರೈವ್. ಕುಡಿದು ಕಾರು ಚಲಾಯಿಸುವುದು ಕಾನೂನು ಬಾಹಿರ, ಅದು ಕ್ರಿಮಿನಲ್ ಅಪರಾಧ. ಯಾಕಂದ್ರೆ ಕುಡಿದು ವಾಹನ ಚಲಾಯಿಸಿದರೆ ಅಪಘಾತಗಳು ಉಂಟಾಗತ್ತೆ, ಅದರಿಂದ ಸಾವು ನೋವುಗಳು ಆಗುತ್ತೆ. ಈ ಅಜಿತ್ ಕೂಡ ಕುಡಿದು ಕಾರು ಚಲಾಯಿಸಿದಾಗ ಕೂದಲೆಳೆ ಅಂತರದಲ್ಲಿ ಅಪಘಾತ ತಪ್ಪಿ ಹೋಗಿದೆ ಅಂತ ತಿಳಿದು ಬಂದಿದೆ. ಈ ಅಜಿತನ ಅವಾಂತರಕ್ಕೆ ದ್ವಿಚಕ್ರ ಸವಾರನೊಬ್ಬ ಬಲಿಯಾಗೋದು ಸ್ವಲ್ಪ ದರದಲ್ಲೇ ತಪ್ಪಿದೆ ಎಂಬ ಮಾಹಿತಿ ಇದೆ.
ನೀವು ಪಬ್ಲಿಕ್ ಲೈಫ್ನಲ್ಲಿ ಮತ್ತು ಪರ್ಸನಲ್ ಲೈಫ್ನಲ್ಲಿ ಸರಿಯಾಗಿ ಇರಬೇಕಾದದ್ದು ಜವಾಬ್ದಾರಿ ಅಂತ ತಿಳಿಸಿ ಹೇಳಿದ್ರೆ ಹಿಂಗಾಗ್ತಿರ್ಲಿಲ್ಲ.
ಈ ಅಜಿತ್ ಹನುಮಕ್ಕನವರ್ ದಿನ ಬೆಳಗಾದ್ರೆ ಸಾಕು ಇಡೀ ಜಗತ್ತಿಗೆ ಪಾಠ ಮಾಡುವ ಆಸಾಮಿ. ಸಾರ್ವಜನಿಕ ಜೀವನದಲ್ಲಿರೋರು ಹೇಗೆ ಸಾರ್ವಜನಿಕವಾಗಿ ನಡೆದುಕೊಳ್ಳಬೇಕೆಂದು ಕ್ಲಾಸ್ ಮಾಡ್ತಾ ಇರ್ತಾರೆ. ನಿಮಗೆ ದರ್ಶನ್ ಕೇಸ್ ವಿಚಾರದಲ್ಲಿ ಅಜಿತ್ ಹೇಗೆ ನಡೆದುಕೊಂಡಿದ್ದಾರೆ ಅಂತ ಗೊತ್ತಿದೆ. ದರ್ಶನ್ ಮೇಲಿನ ಕೊಲೆ ಕೇಸ್ಗಿಂತ ಈ ಅಜಿತ್ಗೆ ದರ್ಶನ್ ಅವರ ವೈಯಕ್ತಿಕ ಜೀವನ ಮತ್ತು ಸಾರ್ವಜನಿಕ ನಡವಳಿಕೆ ಬಗ್ಗೆ ಹೆಚ್ಚು ಗಮನ ಇದೆ, ಆಸಕ್ತಿಯೂ ಇದೆ. ಅದನ್ನ ದಿನಾಲೂ ಪಾಯಿಂಟ್ ಮಾಡಿ ಮಾತಾಡ್ತಾರೆ, ದಿನಾಲೂ ನೀತಿ ಪಾಠ ಮಾಡ್ತಾ ಇರ್ತಾರೆ. ಆದ್ರೆ ಆ ನೀತಿ ಪಾಠಗಳೆಲ್ಲ ಇವರಿಗೆ ಅಪ್ಲೈ ಆಗಲ್ಲ. ಹೇಳೋದು ಆಚಾರ, ಮಾಡೋದು ಅನಾಚಾರ ಎಂಬಂತಾಗಿದೆ ಇವರ ನಡವಳಿಕೆ.
ನೀವು ಪಬ್ಲಿಕ್ ಲೈಫ್ನಲ್ಲಿ ಮತ್ತು ಪರ್ಸನಲ್ ಲೈಫ್ನಲ್ಲಿ ಸರಿಯಾಗಿ ಇರಬೇಕಾದದ್ದು ಜವಾಬ್ದಾರಿ.
ಪಬ್ನಲ್ಲಿ ಪಾರ್ಟಿ ಮಾಡೋದು, ಕುಡಿಯೋದು, ಬಿಡೋದೆಲ್ಲ ಅಜಿತ್ ಅವರ ವೈಯಕ್ತಿಕ ವಿಚಾರ. ಆದ್ರೆ ಜವಾಬ್ದಾರಿಯುತ ಸ್ಥಾನದಲ್ಲಿರುವ ವ್ಯಕ್ತಿ, ಜಗತ್ತಿಗೆಲ್ಲ ಪಾಠ ಮಾಡುವ ವ್ಯಕ್ತಿ ಸಾರ್ವಜನಿಕವಾಗಿ ಹೀಗೆ ನಡೆದುಕೊಂಡಿರುವುದು ಸರಿಯಲ್ಲ. ಇರೋ ಬರೋ ಜನರ ಸಾರ್ವಜನಿಕ ನಡವಳಿಕೆ ಬಗ್ಗೆ ಮಾತನಾಡುವ ಈ ಆಸಾಮಿ ಹೀಗೆ ಸಾರ್ವಜನಿಕವಾಗಿ ತೂರಾಡಿ, ನರಳಾಡಿ, ಪೇಚಾಡಿ ಡ್ರಂಕ್ ಅಂಡ್ ಡ್ರೈವ್ ಮಾಡಿರೋದು ಸಹಜವಾಗಿಯೇ ವಿರೋಧಕ್ಕೆ ಕಾರಣವಾಗಿದೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಅಜಿತನ ಅವಾಂತರ ದೊಡ್ಡ ಸದ್ದು ಮಾಡ್ತಾ ಇದೆ. ದರ್ಶನ್ ಅಭಿಮಾನಿಗಳಂತೂ ಹಬ್ಬ ಮಾಡ್ತಿದ್ದಾರೆ.